ಸಾವಿರ ಜನ ನನಗೆ ಓಟ್ ಕೊಟ್ಟಿದ್ದಾರೆ, ಅವ್ರಿಗೆ ಅನ್ಯಾಯ ಮಾಡೋಕ್ಕೆ ಹೋಗಲ್ಲ ನಾನು. ಈ ಆಸ್ತಿ ಇವತ್ತು ನಿಮ್ಮ ಮುಂದೆ ನನ್ನ ಮಗ ನನಗೆ ನಾನು ಅವನಿಗೆ ಸಾಕಿ ಅವನ ಮೇಲೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ, ಅವನಿಗೆ ಒಂದು 50-60 ಕೋಟಿ ರೂಪಾಯಿ ಖರ್ಚು ಮಾಡಿ, ಅವನಿಗೆ ಮದುವೆ ಮಾಡಿ, ಅವನು ನನ್ನ ಸೊಸೆ ಬರತ್ತಂತ ಈ ಮನೆ 30-40 ಕೋಟಿ ಕೊಟ್ಟು ಈ ಮನೆ ಕಟ್ಟಿ, ಹಳೆ ಮನೆಯಲ್ಲಿ ಇರಬಾರ್ದಂತ 6 ತಿಂಗಳಲ್ಲಿ ಕಟ್ಟಿ ಅವ್ರಿಗೆಲ್ಲ ಇದು ಮಾಡಿದ್ವಿ. ಅವ್ರಿಗೆಲ್ಲ ಇಷ್ಟು ಮಾಡಿನೂ ಅವ್ರಿಗೆ ನಿಯತ್ತಿಲ್ಲ. ಯಾರಿಗೋಸ್ಕರ ಇಟ್ಟು ಹೋಗ್ಬೇಕಿದು? ಅದು ಒಬ್ಬ ನಾಲ್ಕು ಮಕ್ಕಳು ನನಗೆ, ಗಂಡು ಮಕ್ಕಳು ನಾಲ್ಕಲ್ಲಿ ಒಬ್ಬನ ಕೆಟ್ಟೋದ್ರೆ ಮೂರು ಜನ ಇದ್ದಾರೆ. ಮೂರು ಜನಕ್ಕೂ ಇದು ಅವ್ರಿಗೆ ನ್ಯಾಯ ಮಾಡಬೇಕು. ಅದಕ್ಕೆ ನಾನು ಇವತ್ತು ಏನು ತೀರ್ಮಾನ ಮಾಡಿ, ನಾನು ಇವತ್ತು ಆನ್ the spot ಮನಸ್ಸಲ್ಲಿ ಇರಲಿಲ್ಲ. ಇವಾಗ ಆನ್ the spot media ಮುಂದೆ ಬಂದು ನನ್ನ ಮನೆ, ನನ್ನ ಮಗ ನನ್ನ ಬಗ್ಗೆ ಒಂದು ಆರೋಪ ಮಾಡಿಬಿಟ್ಟು ಹೋಗ್ತಾನಂದರೆ ಈ ಆಸ್ತಿಯ ಯಾರಿಗೂ ಕೊಡಬಾರ್ದು. ಇದರಲ್ಲಿ ಅರ್ಧ ಆಸ್ತಿ ನಂದು ಒಂದು ಸುಮಾರು 4,000 5,000 ಕೋಟಿ ರೂಪಾಯಿ ಆಸ್ತಿ ಇರ್ಬೋದು. ಅದರಲ್ಲಿ ನಾನು ಯಾವುದೇ ಸಾಲ ಇಟ್ಟು ಹೋಗಿಲ್ಲ. ಇನ್ಕಮ್ ಟ್ಯಾಕ್ಸ್ ಸಾಲ ಇದೆ ನನಗೆ, ಇನ್ಕಮ್ ಟ್ಯಾಕ್ಸ್ ದುಡ್ಡು ಕಟ್ಟಬೇಕಾಗಿದೆ. ಅದು ಬಿಟ್ಟು ನನಗೆ ಯಾವುದು 1 ರೂಪಾಯಿ ಸಾಲ ಇಲ್ಲ. ಇದರಲ್ಲಿ ಅರ್ಧ ಭಾಗ ನನ್ನ ಮಕ್ಕಳಿಗೆ ಇಡ್ತೀನಿ. ಅರ್ಧ ಭಾಗ ನನಗೆ 22,000 ಮತಗಳು ಕೊಟ್ಟು ನನಗೆ ನನ್ನ ತಾಯಿ ತಂದೆಗಳು, ಚಿಕ್ಕಪೇಟೆ ಕ್ಷೇತ್ರದಲ್ಲಿ ನನ್ನ ಅಕ್ಕ ತಂಗಿಗಳು ನನಗೆ ಕೊಟ್ಟು ನನಗೆ ನ್ಯಾಯ ಮಾಡಿದಾರಲ್ಲ, ಅವ್ರಿಗೆ ಬಿಡೋಕ್ಕಾಗತ್ತಾ? ನಾನು ಅವ್ರಿಗೆ ಅವ್ರ ಕೈ ಬಿಡೋದಿಲ್ಲ. ಅವ್ರಿಗೆ ಈ ಆಸ್ತಿಯಲ್ಲಿ ಅರ್ಧ ಆಸ್ತಿ ನನ್ನ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿಗಳು ಅವ್ರಿಗೆ ಅರ್ಧ ಆಸ್ತಿ ನಾನು ಇವಾಗ ಕೆಲವು ಶೀಘ್ರದಲ್ಲೇ ನಾನು ತೀರ್ಮಾನ ಮಾಡಿ ಅರ್ಧ ಆಸ್ತಿ ಚಿಕ್ಕಪೇಟೆ ಕ್ಷೇತ್ರದಲ್ಲಿರೋ ಜನಕ್ಕೆ ನಾನು ಕೊಡ್ತೀನಿ. ಅವರು ನನ್ನ ಮಕ್ಕಳಿಗೆ ಅವ್ರಿಗೆ ಅವ್ರ ಮಗ ಥರ ನನಗೆ ಸಾಕಿದ್ದಾರೆ, ಅವ್ರ ಮನೆಯಲ್ಲೆಲ್ಲ ನಾನು ತಿಂದಿದ್ದೀನಿ. ಅವ್ರಿಗೆ ಈ ಆಸ್ತಿ ಎಲ್ಲ ಅರ್ಧ ಆಸ್ತಿ ಅವ್ರಿಗೆ ಕೊಟ್ಟು ಹೋಗೋಣ ಅಂತ ತೀರ್ಮಾನ ಮಾಡಿ ನಾನು ನಿಮಗೆ ಬಿಲ್ ಮಾಡಿ ನಿಮ್ಮ ಮೀಡಿಯಾ ಮುಖಾಂತರ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆಸಿ ನಿಮ್ಮ ಮುಂದೆನೇ ಎಲ್ಲರಿಗೂ ನಾನು ಆಸ್ತಿ ಆ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇರೋವ್ರಿಗೆ 50% ಜನಕ್ಕೆ 50% ಪ್ರಾಪರ್ಟಿ ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಪ್ರಾಮಿಸ್ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ. ಮೀಡಿಯಾದಲ್ಲೇ ಕೊಟ್ಟಿದ್ದೀನಿ, ಅವ್ರ ಮೀಡಿಯಾದಲ್ಲೇ ತೀರ್ಮಾನ ಮಾಡಲಿ. ಅವ್ರ ಮನೆಗಳು 5-6 ಮನೆಗಳು ಏನೋ ಕಟ್ಕೊಳ್ಬೇಕು. ನಾನು ಮೋಸಗಾರ ಅಲ್ಲ, ಮೀಡಿಯಾದಲ್ಲಿ ಹೇಳಿದ್ದೀನಿ ಎಲ್ಲರಿಗೂ. ಮೀಡಿಯಾದವರೇ ಯಾರಾದರೂ ರೆಸ್ಪಾನ್ಸಿಬಿಲಿಟಿ ತಗೊಂಡು ನಾನು ಲೀಗಲ್ಲಾಗಿ ಅವ್ರಿಗೆ ಕಟ್ಕೊಡೋಕ್ಕೆ ಬರೋದಿಲ್ಲ. ಯಾಕಂದರೆ FIR ಅವ್ರ ಮೇಲೆ ನನ್ನ ಮೇಲೆ FIR ಆಗಿದೆ. ಆಲಂ ಪಾಷ ಅವರು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ನಾನು ವಕ್ಫ್ ಬೋರ್ಡ್ ಪ್ರಾಪರ್ಟಿನ ದಬ್ಬಾಳಿಕೆ ಮಾಡಿ ಎನ್ಕ್ರೋಚ್ಮೆಂಟ್ ಮಾಡಿ ನಾನು ಸ್ವಂತಕ್ಕೋಸ್ಕರ ಈ ಮನೆಗಳು ಖಾಲಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಈ FIR ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಇರೋವಾಗ ನಾನು ಅವ್ರಿಗೆ ಮನೆ ಕಟ್ಕೊಡೋಕ್ಕಾಗತ್ತಾ ಸಾಹೇಬ್ರೆ? ತಾವು ಹೇಳಿ, ಒಂದು FIR ಆದಮೇಲೆ ಆ ಜಾಗಕ್ಕೆ ನಾನು ಹೋಗೋಕ್ಕಾಗತ್ತಾ?
ಇಲ್ಲ, ಈಗ ನೀವು ಏನು ಹೇಳಿಕೆ ಕೊಡ್ತೀರಾ ಅದ್ರ ಮೇಲೆ ಗೊತ್ತಿಲ್ಲ.
ಇಲ್ಲ, ಇಲ್ಲ, ಹೇಳಿ ಅದಲ್ಲ.
ಅವ್ರು ಬಂದಿದ್ದಾರೆ ಮೀಡಿಯಾದವರು. ಅದು ಲೀಗಲಿ ನಾನು ಹೇಳಕ್ ಬರಲ್ಲ, ನಂಗೆ ತಿಳಿದು.
ಅಲ್ಲಲ್ಲ, ಹೇಳಕ್ಕಲ್ಲ, ನನ್ನ ಮೇಲೆ FIR ಆಗಿದೆ, ನೀವು ಹೇಳಕ್ಕೆ ಬರಲ್ಲ. ನನ್ನ ಮೇಲೆ FIR ಆಗಿದೆ. ಆ ಜಾಗಕ್ಕೆ ಹೋದರೆ ನಾನು ಟ್ರೆಸ್ ಪಾಸ್ ಕೇಸ್ ಆಗಿದೆ ನನ್ನ ಮೇಲೆ. ಆದ್ದರಿಂದ ನಾವು ಅಲ್ಲಿ ನಾನು ಕಟ್ಟಕ್ಕೆ ಬರೋದಿಲ್ಲ. ಅದು ಇದು ಕೊಡಿ, ಇನ್ಕಮ್ ಟ್ಯಾಕ್ಸಿಂದ ಈ ಯಾವ ಮನೆಗಳಿಗೆ ದುಡ್ಡು ಕಟ್ಟಿದ್ದೀವಿ, ಕೊಟ್ಟಿದ್ದೀವಿ, ಆ ಇನ್ಕಮ್ ಟ್ಯಾಕ್ಸಿಂದ ಆ ಚಾರಿಟಬಲ್ ಫೌಂಡೇಶನ್ ಟ್ರಸ್ಟ್ ಕ್ಯಾನ್ಸಲ್ ಮಾಡಿದ್ದಾರೆ ಇನ್ಕಮ್ ಟ್ಯಾಕ್ಸಿಂದ. ನಾನು ಇದರಲ್ಲಿ ಇದು ಇನ್ಕಮ್ ಟ್ಯಾಕ್ಸ್, ಇದು ಆರ್ಡರ್ ಶೂಟ್ ಮಾಡ್ಕೊಳ್ಳಿ. ಇದಾದಮೇಲೆ ಈ ಎರಡು ಆರ್ಡರ್ ಮೇಲೆ ನಾನು ಅವ್ರಿಗೆ ಲೀಗಲ್ ಆಗಿ ನಾನು ಅಲ್ಲಿ ಮನೆಗಳು ಹೋಗಿ ಕಟ್ಕೊಡೋಕ್ಕೆ ಆಗೋದಿಲ್ಲ. ಆದರೆ ನಾನು ಅವ್ರಿಗೆ ಮೋಸ ಮಾಡೋದಿಲ್ಲ. ಅವ್ರಿಗೆ ನಮ್ಮ ಮೀಡಿಯಾ ಮುಖಾಂತರ ಇವಾಗ ನಾನು ಪ್ರೆಸ್ಸಲ್ಲಿ ಹೇಳಿದ್ದೀನಿ, ಮೀಡಿಯಾದವ್ರಿಗೆ ನನಗೆ ಹೆಸರು ಕೊಡೋರು ಯಾರಂದರೆ ಈ ಮೀಡಿಯಾ ದೇವರು ಅಂತ ಅವರು. ಅವ್ರಿಗೆ ನಾನು ಇನ್ಚಾರ್ಜ್ ಹೇಳಿದ್ದೀನಿ, ಹೋಗಿ ಅಲ್ಲಿ ಇನ್ಸ್ಪೆಕ್ಷನ್ ಮಾಡಲಿ, 5-6 ಮನೆ ಇದೆ, ಅದಕ್ಕೆ ಒಂದು ಪೇಮೆಂಟ್ ಬೇಕು. ಅಲ್ಲಿ ಯಾರಾದರೂ ಈ ಬಡವ್ರಿಗೆ ಒಳ್ಳೇದು ಮಾಡ್ಬೇಕಂತ ಇವರೆಲ್ಲ ದೇವ್ರಂತ ಅವರು, ಅವರೆಲ್ಲ ಹೋಗಿ ನೋಡಿ ಆ ಪ್ರೆಸ್ಸಲ್ಲಿ ಅಲ್ಲಿ ಏನಾಗತ್ತೆ ಆ ದುಡ್ಡು ಇವ್ರ ಮುಖಾಂತರ ನಾನು ಕೊಡ್ತೀನಿ. ಯಾಕಂದರೆ ಇಲ್ಲಿಗಲ್ ಆಗಲ್ಲ, ಇವ್ರ ಮುಖಾಂತರ ಕೊಡ್ತೀನಿ, ಅವ್ರ ಬಡವ್ರಿಗೆ ಸಹಾಯ ಮಾಡಿ.
ಆಯ್ತು ಸರಿ sir.
Thank you sir, thank you.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.